ಅರಬ್ ದೇಶದಲ್ಲಿ ತುಂಬ ಮಾರ್ಕೆಟ್ ಇದೆ ನಮ್ಮ ಕರ್ನಾಟಕದವರು. ಅಲ್ಲಿ ನಮ್ಮ ಇರೋ ಕಂಟ್ರಿಗಳೆಲ್ಲ ಅರಬ್ ದೇಶಗಳಲ್ಲಿ ನಮ್ಮ U A E, Dubai, Abu Dhabi, Saudi Arabia, Bahrain, Oman ಇಲ್ಲೆಲ್ಲ ನಮ್ಮ ಕರ್ನಾಟಕದವ್ರು ತುಂಬ ಜನ ಇದ್ದಾರೆ. ಪ್ಲಸ್ಸು ಅಲ್ಲಿಂದ ತುಂಬ ಬಿಸ್ನೆಸಸ್ಸು ಇಲ್ಲಿ ಬರ್ತಾ ಇದೆ. ಅಲ್ಲಿ ಹೂಡಿಕೆಗಳು ತುಂಬ ಇಲ್ಲಿ ಬರ್ತಾ ಇದೆ, ಇನ್ವೆಸ್ಟ್ಮೆಂಟ್ಸ್ ಕೂಡ. ಸೊ ಅದಕ್ಕಾಗಿ ನಮ್ಮ ಅರಬ್ ವಾಣಿಜ್ಯ ಚೇಂಬರ್ ಇದು ಅರಬ್ ಚೇಂಬರ್ ಆಫ್ ಕಾಮರ್ಸ್ ಬಂದುಬಿಟ್ಟು ಎಲ್ಲ ಇವರಿಗೆಲ್ಲ ಹೆಲ್ಪ್ ಮಾಡಿ ಇವರಿಗೆಲ್ಲ ಫೆಸಿಲಿಟಿ ಕೊಡ್ತಾ ಇದೆ. ಯಾರಾದರೂ ಕರ್ನಾಟಕದಿಂದ ಅಲ್ಲಿ ಬಂದು ಬಿಸ್ನೆಸ್ ಮಾಡಬೇಕಾ, ಅಲ್ಲಿಂದ ಏನಾದರೂ ಇಲ್ಲಿ ಬರಬೇಕಾ, ಅದಕ್ಕೆಲ್ಲ ನಮ್ಮ ಆಫೀಸ್ ಇದೆ. ಈ ಆರು ದೇಶಗಳಿಗೆ ನಮ್ಮ ಆಫೀಸ್ಗಳಿವೆ. ಸೊ ಅದಕ್ಕೆ ನಾವು ಜನಗಳಿಗೆಲ್ಲ ಇಲ್ಲಿ welcome ಮಾಡಿ ಅವ್ರಿಗೆ ಇದು ಮಾಡಿಸ್ತಾ ಇದ್ದೀವಿ ಸರ್.
ಸರ್, ನಮ್ಮ ನಮ್ಮ ದೇಶದಲ್ಲಿ ಸ್ವಲ್ಪ ಕೊರತೆ ಇದೆ.
ಹೌದು ಹೌದೌದು.
ಕೆಲಸದಲ್ಲೇ ಆಗಲಿ ಮತ್ತು ಟ್ಯಾಲೆಂಟ್ ತೋರ್ಸೋಕ್ಕೂ ಆಗೋಲ್ಲ.
ಹ್ಞೂ
ಅರಬ್ ಕಂಟ್ರಿಲಿ ಯಾವ ರೀತಿಯಲ್ಲಿ ನಿಮ್ಗೆ ಸ್ಟಾರ್ಟಪ್ ಮಾಡ್ಬೋದು ಸರ್?
ನಾವು ಸ್ಟಾರ್ಟಪ್ ಮಾಡೋಕೆ ನೋಡಿ, ಅಲ್ಲಿ ಅರಬ್ ದೇಶಗಳಿಂದ ತುಂಬ ಹೆಲ್ಪ್ ಬರ್ತಾ ಇದೆ, ಫೈನಾನ್ಸಿಂಗ್ ಕೊಡ್ತಾರೆ ಅವರು. ಪ್ಲಸ್ ನಮ್ಮ ನಮ್ಮ ಎಜುಕೇಷನ್ ಸಿಸ್ಟಮ್ ಅವ್ರು ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಐಡಿಯಾಸ್ಗಳಾಗಲಿ, ನಮ್ಮ ಸ್ಟಾರ್ಟಪ್ ಇದು ಕೊಟ್ಟರೆ ಅವ್ರಿಗೂ ತುಂಬ ಒಂಥರ ಅವ್ರು ಎನ್ಕರೇಜ್ ಮಾಡ್ತಾಯಿದ್ದಾರೆ. ಅವರು ಒಳ್ಳೆ ಚಾನ್ಸ್ ಇದೆ ನಮ್ಮ ಅವ್ರಿಗೆ.
ಸರ್, ಸಿಟಿ ಲೆವೆಲ್ ಆಗುತ್ತೆ. ಈ ಗ್ರಾಮೀಣ ದ- ಜನಗಳಿಗೆ, ನಮ್ಮ ನಮ್ಮ ಪ್ರಗತಿಪರ ಇವ್ ರೈತರಿಗೆ ಅಲ್ಲಿ ಏನು ಹೆಲ್ಪ್ ಹೆಲ್ಪ್ ಆಗುತ್ತೆ?
ಹೌದು, ಅಲ್ಲಿ ರೈತರಿಗೂ ಕೂಡ ತುಂಬ ಒಳ್ಳೆ ಅಗ್ರಿಕಲ್ಚರ್ಗೆ ಒಳ್ಳೆ ಚಾನ್ಸ್ ಇದೆ. ಮತ್ತು ಈ ಫುಡ್ ಪ್ರೊಸೆಸಿಂಗ್ ಐಟಮ್ಸ್ ಇದೆ ಇಲ್ಲಿ ಎಲ್ಲ ಬೆಳೆದು ಇಲ್ಲಿಂದ ಪ್ರೊಸೆಸ್ ಮಾಡಿ ಇಲ್ಲಿಂದ ಪ್ಯಾಕ್ ಮಾಡಿ ಕಳಿಸಿದ್ರೆ ಒಳ್ಳೆ ತುಂಬ ದೊಡ್ಡ ಮಾರ್ಕೆಟ್. ಇಲ್ಲಿಂದ ಮಾಡ್ತಾ ಇದೀವಿ ನಾವು ಆಲ್ರೆಡಿ. ಇನ್ನೂ ಒಂದಿಷ್ಟು ಜನಕ್ಕೆ ನಾವು ಇದು ಇಲ್ಲಿಂದ ನಾವು ಹೆಲ್ಪ್ ಮಾಡಿ ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗೋಕ್ಕೆ ಇದು ಮಾಡಿಸ್ತಾ ಇದ್ದೀವಿ.
ಸರ್, ಮುಂದಿನ ದಿನಗಳಲ್ಲಿ ಗ್ಲೋಬಲ್ ಇಂಪ್ಯಾಕ್ಟಲ್ಲಿ ನಿಮ್ಮ ನಿಮ್ಮ ಸಂಸ್ಥೆ ಯಾವ ರೀತಿ ಫ್ಯೂಚರ್ ಬೆಳಿಬೋದು ಸರ್?
ಇವಾಗ ಏನಿಲ್ಲ ಸರ್, ಇವಾಗ ನಮ್ಮ ಅರಬ್ ದೇಶಗಳಿದೆ ನಮಗೆ ತುಂಬ ಚೆನ್ನಾಗಿ ಇದಾಗಿದೆ. ನಮ್ಮ ನಮ್ಮ ಖಾದರ್ ಅವರು ಮಿನಿಸ್ಟ್ರ್ ಇದ್ದಾರೆ, ಅವರು ಮೊನ್ನೆ ಬಂದಿದ್ದರು. ಮತ್ತು ಎಲ್ಲ ಮಿನಿಸ್ಟ್ರುಗಳು ದುಬೈಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಬರೀ ಮೂರು ಗಂಟೆ ಇದೆ ಅದು. ಇನ್ನೊಂದೇನೆಂದರೆ ತುಂಬ ಹತ್ತಿರ ಇದೆ, ಏನೂ ಜಾಸ್ತಿ ಇದಿಲ್ಲ. ಪ್ಲಸ್ಸು ಸೆಕ್ಯೂರಿಟಿ ಇದೆಲ್ಲ ಚೆನ್ನಾಗಿದೆ. ಪ್ಲಸ್ ಅಲ್ಲಿ ಕಂಪ್ನಿ ತೆಗೆಯೋದಾಗಲಿ, ಇಲ್ಲಿಂದ ಜನಗಳಿಗೆ ಪ್ರೆಸೆನ್ಸ್ ಮಾಡೋಕ್ಕಾಗಲಿ ಅದು ನಾವು ಮಾಡ್ತಾಯಿದ್ದೀವಿ.
ಸರ್, ಟೆಕ್ ಸಮಿಟಿಂದ ನಿಮಗೆ ಯಾವ ರೀತಿ ಅನುಕೂಲ ಆಗ್ಬೋದು?
Thank you. ಟೆಕ್ ಸಮಿಟಿಂದ ಸರ್, ಇವಾಗ ನಾವು ಹಾಕಿರೋದು Asian Arab Chamber of Commerce ಸ್ಟಾಲಲ್ಲಿ ಎಲ್ಲ ತುಂಬ ಎನ್ಕ್ವೈರಿಗಳು ಬಂದಿದೆ. ಮತ್ತು ನಮ್ಮ ಈ ಯಾರ್ಯಾರು ಕರ್ನಾಟಕದಿಂದ ಇದ್ದಾರೋ ಅವ್ರಿಗೆಲ್ಲ ಅಲ್ಲಿ ಆಗಬೇಕು. ಎನ್ ಆರ್ ಐಗಳು ತುಂಬ ಇದ್ದಾರೆ ಇಲ್ಲಿ. N R I council forum ಇದೆ ಕರ್ನಾಟಕದಲ್ಲಿ, ಅವರು ಕೂಡ ಬಹಳ ಸಹಾಯ ಮಾಡ್ತಾ ಇದ್ದಾರೆ ನಮಗೆ. ಸೊ ನಾವು ಅವ್ರಿಗೆ ನಾವು ಯಾವ ಥರ ಬೆಳೆಯಬೇಕು, ಯಾವ ಥರ ಮಾಡಬೇಕಂತ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ನಮ್ಮ ಹೆಸರು ಹೇಳಿ.
ನನ್ನ ಹೆಸರು ಆಸಿಫ್ ಇಕ್ಬಾಲ್ ಅಂತ, President Asian Arab Chamber of Commerce. ನಾವು ನೇಕ್ ಮುಂದಿನ ವರ್ಷದಿಂದ ರಾಜ್ಯೋತ್ಸವಕ್ಕೇ ಸಪ್ರೇಟಾಗಿ ಇನ್ನೊಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅರಬ್ ದೇಶಗಳಿಗೆಲ್ಲ ಮಾತಾಡಿದ್ದೀವಿ. ನೆಕ್ಸ್ಟ್ ಇಯರ್ ನಮ್ಗೆ ಇವಾಗ ಮಲೇಷ್ಯಾನಲ್ಲಿ ಮುಂದಿನ ವಾರ ನಮ್ಮದು ಫಂಕ್ಷನ್ ಇದೆ. ಅಲ್ಲೂ ಕೂಡ ಈ ಕರ್ನಾಟಕದಿಂದ ಯಾರ್ಯಾರು ಕೆಲಸ ಮಾಡಿದಾರೆ ಅವ್ರಿಗೆಲ್ಲ ನಾವು ಮೇಡಮ್ ರತ್ನಪ್ರಭಾ ಬರ್ತಾ ಬರ್ತಾ ಇದ್ದಾರೆ, ಮೊದಲು ಚೀಫ್ ಸೆಕ್ರೆಟರಿ ಆಗಿದ್ದಾರೆ, ಅವರು ಇರ್ತಾರೆ ಅಲ್ಲಿ. ಅವರು ಡೆಲಿಗೇಷನ್ ಉಬುಂಟು ಅಂತ ಮಾಡಿದ್ದಾರೆ, ಎಲ್ಲ ಹೆಂಗಸರು ಅವ್ರು ಕೆಲಸ ಮಾಡೋರು, ಅವ್ರಿಗೆಲ್ಲ ನಾವು ಅಲ್ಲಿ welcome ಮಾಡ್ತಾ ಇದ್ದೀವಿ. ಸೊ ಈ ಕರ್ನಾಟಕದನ್ನು ನಾವು ಪ್ರಮೋಟ್ ಮಾಡಿ ಕರ್ನಾಟಕ ರಾಜ್ಯೋತ್ಸವನ ಒಂದು ಹೆಮ್ಮೆಯ ಈ ಥರ ಪರವಾಗಿ ಮಾಡಿಸ್ತಾ ಇದ್ದೀವಿ.